Hi guys, welcome back to my YouTube channel. So ಇದು ಒಂದು Travel vlog ಆಗಿರುತ್ತೆ. ಸೊ ಇದು ಆಷಾಢ ಟೈಮ್ ಆಗಿರೋದ್ರಿಂದ ಒಂದು ಕ್ವಿಕ್ Temple ರನ್ ಮಾಡೋಣ ಅಂತ. ಸೊ ನಾವು Mysuru ಗೆ ಹೋಗ್ತಾ ಇದ್ದೀವಿ. So let's start the video. So ನಾವು ಅರ್ಲಿ ಮಾರ್ನಿಂಗ್ 5 o'clockಗೆ ಎದ್ದು ಫ್ರೆಶ್ ಅಪ್ ಆಗಿ ಎಲ್ಲ ಫ್ರೆಂಡ್ಸ್ನು ಪಿಕ್ ಮಾಡಿಕೊಂಡು 6 o'clock ಹಂಗೆ ಹೊರಟ್ವಿ ಬ್ಯಾಂಗ್ಳೂರಿಂದ. ಸೊ ನಾವು Mysuru ರೀಚ್ ಆಗೋ ಅಷ್ಟರಲ್ಲಿ 9 o'clock ಆಗಿತ್ತು. ಸೊ ಫಸ್ಟು ನಾವು ಚಾಮುಂಡಿ ಬೆಟ್ಟನ ವಿಸಿಟ್ ಮಾಡೋಣ ಅಂತ ಅಂದ್ಕೊಂಡ್ವಿ, ಯಾಕಂದರೆ ಆಷಾಢ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ ಅಂತ. ಸೊ ಫಸ್ಟು ನಾವು ಚಾಮುಂಡಿ ಬೆಟ್ಟನ ಮುಗಿಸ್ಕೊಂಡ್ರೆ ಮಿಕ್ಕಿರೋ ಉಳಿದಂಥ ಪ್ಲೇಸಸ್ ಅಥವಾ ಟೆಂಪಲ್ಸ್ನ ನಾವು ಆರಾಮಾಗಿ ನೋಡ್ಕೊಂಡು ಬ್ಯಾಂಗ್ಳೂರು ರಿಟರ್ನ್ ಆಗ್ಬೋದು ಅಂತ.
Mysuru ಎಲ್ಲರೂ ಒಂದ್ 11 ಜನ.
ವಾವ್.
ಆಯ್ ಆಯ್.
ನಾವು Mysuru ರೀಚ್ ಆಗಿದ ತಕ್ಷಣ ಚಾಮುಂಡಿ ಬೆಟ್ಟಕ್ಕೆ ನಡ್ಕೊಂಡು ಹೋಗುವಂಥ ಜಾಗಕ್ಕೆ ಡ್ರಾಪ್ ಮಾಡಿಸ್ಕೊಂಡ್ವಿ. So for the first time ನಾವು ಮೆಟ್ಲತ್ಕೊಂಡು ಚಾಮುಂಡಿ ಬೆಟ್ಟಕ್ಕೆ ಹೋಗಬೇಕು ಅಂತ ಡಿಸೈಡ್ ಆಗಿದ್ವಿ. ಯಾಕಂದರೆ ಯಾವತ್ತೂ ಕೂಡ ನಾವು ಮೆಟ್ಲತ್ಕೊಂಡು ಹೋಗಿರಲಿಲ್ಲ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ನ ಕೂಡ ಮಾಡೋಣ ಈ ಆಷಾಢ ಟೈಮಲ್ಲಿ ಅಂತ ನಾವು ಆ ಪ್ಲೇಸ್ಗೆ ಹೋದ್ವಿ. ಸೊ ಇದು ಎಂಟ್ರೆನ್ಸು.
ಬತ್ತೀಯಾ?
ಅದ್ ಮರಿನಾ?
ಗೈಸ್, ಹಾಗೆ ನೀವು ಬರೋವಾಗ ನಿಮ್ಮ ಥಿಂಗ್ಸಲ್ಲಿ ಫುಡ್ ಐಟಮ್ಸ್ ಏನು ಇಲ್ದಿರೋ ಥರ ನೋಡ್ಕೊಳ್ಳಿ, ಅಥವಾ ತೆಂಗಿನಕಾಯಿ ಅದೆಲ್ಲ. ಸೊ ಪೂಜೆ ಸಾಮಾನೆಲ್ಲ ಮೇಲೆ ಸಿಗುತ್ತೆ, ನೀವು ತೊಗೋಬೋದು. ಸೊ ಇದು ಫಸ್ಟ್ ನಾವು ಎಂಟ್ರಿ ಆಗಿದ ತಕ್ಷಣ ಸಿಗುವಂಥ ಗಣಪತಿ. ಸೊ ಗಣಪತಿನ ಫಸ್ಟು ನಮಸ್ಕಾರ ಮಾಡಿಕೊಂಡು ಒಳಗಡೆ ಹೋಗ್ತಾ ಇದ್ದೀವಿ. ಚಾಮುಂಡಿ ಬೆಟ್ಟದಲ್ಲಿ ಇನ್ನೊಂದು ನಂಬಿಕೆ ಏನಪ್ಪಾ ಅಂತ ಅಂದರೆ, ಎಲ್ಲರೂ ಈ ಥರ ಮೆಟ್ಲುಗಳಿಗೆ ಅರ್ಶಿನ ಕುಂಕುಮನ ಇಟ್ಕೊಂಡು ಬೆಟ್ಟನ ರೀಚ್ ಆಗ್ತಾರೆ ಹಾಗೂ ಚಾಮುಂಡಿ ಅಮ್ಮನ ದರ್ಶನ ಮಾಡ್ತಾರೆ. ಸೊ ಹಾಗೆ ಅವ್ರಿಗೆ ಒಳ್ಳೇದಾಗತ್ತೆ, ಕೇಳ್ಕೊಂಡಿದ್ದು ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ. ಗಾಯ್ಸ್, ನಾನು ಮೆಟ್ಲತ್ಕೊಂಡು ಫಸ್ಟ್ ಟೈಮ್ ಹೋಗ್ತಾ ಇರೋದು ಚಾಮುಂಡಿ ಬೆಟ್ಟಕ್ಕೆ. ತುಂಬಾ ಟಯರ್ಡ್ ಆಗ್ತಿತ್ತು. ಸ್ಟಾರ್ಟಿಂಗ್ ಏನೋ ಜೋಶಲ್ಲಿ ಹತ್ತುತ್ತಿದ್ದೆ.
ಹೋಗ್ಬಿಡಿ ಹಂಗೆ.
ಸೊ ಅದಾದ್ಮೇಲೆ ತುಂಬಾ ಟಯರ್ಡ್ ಆಗ್ತಿತ್ತು. ನನ್ನ ಹಸ್ಬೆಂಡ್ ಸಪೋರ್ಟಿಂದ ನಾನು ಫುಲ್ ಕಂಪ್ಲೀಟ್ 1000 ಸ್ಟೆಪ್ಸ್ ಇದೆ. ಸೊ 1000 ಸ್ಟೆಪ್ಸ್ ಕೂಡ ರೀಚ್ ಆದೆ. ಆಲ್ಮೋಸ್ಟ್ ಒಂದು 3/4 ಅಷ್ಟು ಕಂಪ್ಲೀಟ್ ಆದರೆ ಸ್ಟೆಪ್ಸು ನಮಗೆ ಈ ನಂದಿ ಸಿಗುತ್ತೆ. ನಾನು ತುಂಬ ವರ್ಷಗಳಿಂದ ನೋಡಿದ್ದಿದ್ದು ಈ ನಂದಿನ. ಸೊ ತುಂಬ ಚೆನ್ನಾಗಿತ್ತು ವ್ಯೂ ಕೂಡ ಅಲ್ಲಿ. ಸೊ ಇಡೀ Mysuru ಏ ಕಾಣಿಸ್ತಿತ್ತು. ಸೊ ಫೈನಲಿ 1000 ಸ್ಟೆಪ್ಸ್ ಕಂಪ್ಲೀಟ್ ಆಯಿತು. ಇನ್ನೊಂದು ಸ್ವಲ್ಪ ವಾಕಬಲ್ ಡಿಸ್ಟೆನ್ಸಲ್ಲಿ ನಮಗೆ Chamundi temple ಸಿಗುತ್ತೆ. ಸೊ ಇದು ನಾವು ಬಂದಿದ್ವಿ. ಸೊ ಹಿಂದಿನ ದಿನ ಅಮ್ಮಂದು ಬರ್ತಡೇ ಆಗಿತ್ತು. ಸೊ ಡೆಕೋರೇಷನ್ಸ್ ಎಲ್ಲ ಹಾಗೆ ಇತ್ತು, ನಮ್ಗೆ ನೋಡೋಕ್ಕೆ ಸಿಕ್ತು. ದರ್ಶನ ಕೂಡ ತುಂಬ ಚೆನ್ನಾಗಾಯಿತು ಅಮ್ಮಂದು. ಸೊ ಇದು ಹೊರಗಡೆ ವ್ಯೂ.
ಚಾಮುಂಡಿ ಬೆಟ್ಟದಿಂದ ನಾವು ನಮ್ಮ ವೆಹಿಕಲ್ ಪಾರ್ಕ್ ಮಾಡಿದಂಥ ಜಾಗಕ್ಕೆ ಬಸ್ಸಲ್ಲಿ ಹೋದ್ವಿ. ಸೊ ಮೆಟ್ಲು ಇಳ್ಕೊಂಡು ಹೋಗೋಕ್ಕೂ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಬಸ್ಸಲ್ಲಿ ಹೊರಟ್ಬಿಟ್ವಿ. ನೆಕ್ಸ್ಟು ನಾವು ಶ್ರೀ ಗಣಪತಿ ಸಚ್ಚಿದಾನಂದ ಆಶ್ರಮಕ್ಕೆ ಬಂದ್ವಿ. ಸೊ ಇದು ನಾನು ಒನ್ ಆಫ್ the like ನೋಡದೇ ಇರುವಂಥ ಪ್ಲೇಸಸ್ಸು. ಇಲ್ಲಿ Karyasiddhi hanuman temple ಇದೆ, ಗಣೇಶ Temple ಇದೆ, ಹಾಗೆ ಶುಕವನ ಬರ್ಡ್ಸ್ ಮ್ಯೂಸಿಯಂ ಇದೆ. ಸೊ ಇದು ವೆಹಿಕಲ್ ಪಾರ್ಕಿಂಗ್ ಏರಿಯಾ. ಸೊ ಇಲ್ಲಿಂದಾನು ಕೂಡ ನಾವು ಹನುಮಾನ ನೋಡ್ಬೋದು ನೋಡಿ. ಸೊ ನಾವು ಶುಕವನಕ್ಕೆ ಎಂಟ್ರಿ ಆಗ್ತಾ ಇದ್ದೀವಿ. ಸೊ ಇಲ್ಲಿ ಬ್ಯೂಟಿಫುಲ್ ಆಗಿ ಎಲ್ಲ ಕಡೆ ಪೇಂಟಿಂಗ್ ಆಗಿರ್ಬೋದು, ಹಾಗೆ ಆರ್ಕಿಟೆಕ್ಚರ್ ಆಗಿರ್ಬೋದು, ಬರ್ಡ್ಸ್ದು ತುಂಬಾ ಚೆನ್ನಾಗಿತ್ತು. ಸೊ ಇಲ್ಲಿ ಎಂಟ್ರಿ ಫೀಸ್ ಅಂತ ಏನೂ ಇರಲ್ಲ. ಸೊ ನಾವು ಡೈರೆಕ್ಟಾಗಿ ಹಾಗೆ ಹೋಗ್ಬೋದು. ಬಟ್ ಒಳಗಡೆ some activities like photos, videos ಅದಕ್ಕೆ ಅಂದರೆ ಸ್ವಲ್ಪ ಚಾರ್ಜಸ್ ಇರುತ್ತೆ. ನಾವು ಎಂಟ್ರಿ ಹಾಕ್ತಿದ್ದಂಗೆ ನಮಗೆ ಫಸ್ಟ್ ಸಿಗೋದೇ ಈ ಬೋನ್ಸಾಯಿ ಗಾರ್ಡನ್. ಸೊ ಇದರಲ್ಲಿ ಬರ್ಡ್ಸ್ದು ಆರ್ಕಿಟೆಕ್ಚರ್ ಮತ್ತು ಬೋನ್ಸಾಯಿ ಟ್ರೀಸ್ ಆರ್ ಪ್ಲ್ಯಾಂಟ್ಸ್ ಏನಂತೀವಿ ಅದು ತುಂಬಾ ಇದೆ, ತುಂಬಾ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನನಗಂತೂ ಇಲ್ಲಿ ಓಡಾಡೋಕ್ಕೆ ತುಂಬಾ ಖುಷಿ ಆಗ್ತಾ ಇತ್ತು. ಆ್ಯಂಡ್ ಗೈಸ್, ಒಳಗಡೆ ವೀಡಿಯೋಸ್ ಆರ್ ಫೋಟೋಸ್ ಏನೂ ಅಲೋ ಇರಲ್ಲ ನಮ್ಮ ಮೊಬೈಲಿಂದ. ಸೊ ನಮಗೆ ಫೋಟೋಸ್ ಬೇಕಂದರೆ ಬರ್ಡ್ಸ್ ಜೊತೆ ನಾವು ಪೇ ಮಾಡಿಬಿಟ್ಟು ತೊಗೋಬೇಕಾಗತ್ತೆ. ನಾವು ಪೇ ಮಾಡಿದ್ರೆ ಕೆಲವೊಂದು ಬರ್ಡ್ಸ್ ಜೊತೆ ಅವರು ಕ್ಯಾಮ್ರಾದಲ್ಲಿ ಫೋಟೋಸ್ ತೆಕ್ಕೊಡ್ತಾರೆ, ಆರ್ ನಮ್ಮ ಮೊಬೈಲಲ್ಲಿ ಕೂಡ ತೆಗೆಸ್ಕೊಬೋದು. ಬಟ್ ಅದೇ ಚಾರ್ಜಸ್ ಅಪ್ಲಿಕಬಲ್ ಆಗುತ್ತೆ. ನಾನು ಪೇ ಮಾಡಿ ತೊಗೊಂಡಂಥ ಫೋಟೋ ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ ನೋಡಿ. ನಾವು ಬರ್ಡ್ಸ್ ಎಲ್ಲ ನೋಡ್ಕೊಂಡು ಹೊರಗೆ ಬಂದು ಹನುಮಾನ್ ಟೆಂಪಲ್ಗೆ ಹೋಗೋ ಅಷ್ಟರಲ್ಲಿ ಹನುಮಾನ್ Temple ಕ್ಲೋಸ್ ಆಗಿತ್ತು. ಸೊ ನೀವು ಬರೋವಾಗ ಗೂಗಲಲ್ಲಿ ಟೈಮಿಂಗ್ಸ್ನ ಕರೆಕ್ಟಾಗಿ ನೋಡ್ಕೊಂಡು ಬನ್ನಿ. ಇವಾಗ ನಾವು ನೆಕ್ಸ್ಟ್ ಪ್ಲೇಸ್ಗೆ ಹೊರಟಿದ್ವಿ. ಹಾಗೆ ಮಧ್ಯದಲ್ಲಿ ಈ ಒಂದು Backwater ಹತ್ರ KRS ಡ್ಯಾಮ್ದು ನೀರು ಬಿಟ್ಟಿದ್ರು. ತುಂಬಾ ಚೆನ್ನಾಗಿತ್ತು ವ್ಯೂ. ಸೊ ಈ ವ್ಯೂನ ಎಂಜಾಯ್ ಮಾಡಿಕೊಂಡು ನಾನು ನೆಕ್ಸ್ಟ್ ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಸೊ ಅದು ತುಂಬಾ ಸ್ಪೆಷಲ್ಲು. ಆ್ಯಂಡ್ ಗಾಯ್ಸ್, ಆ ಪ್ಲೇಸ್ ನೇಮ್ ಹೇಳೋದಕ್ಕಿಂತ ಮುಂಚೆ ನಾನು ಆ ಪ್ಲೇಸ್ ವಿಶೇಷತೆ ಬಗ್ಗೆನ ಹೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ನೀವೇನಾದರೂ ಮನೆ ಕಟ್ಟಬೇಕಿದ್ರೆ ಅಥವಾ ಮನೆ ತೊಗೋಬೇಕಿದ್ರೆ ಅಥವಾ ಸೈಟ್ ತೊಗೊಳ್ಬೇಕಾಗಿದ್ರೆ ಅಥವಾ ಆಲ್ರೆಡಿ ಮನೇನ ಸ್ಟಾರ್ಟ್ ಮಾಡ್ತಾಯಿದ್ದೀರಾ ಫೌಂಡೇಶನ್ನು, ಅದಕ್ಕೆ ಒಳ್ಳೇದಾಗಬೇಕು ಅಂತ ಇದ್ದರೆ ಏನೂ ತೊಂದರೆ ಇಲ್ದಂಗೆ, ಅಥವಾ ನಿಮ್ಮ ಮನೆ ಮೇಲೆ ಅಥವಾ ಜಾಗದ ಮೇಲೆ ಏನಾದರೂ ಕೋರ್ಟ್ ಕೇಸ್ ನಡೀತಿದ್ರೆ, ಸೊ ಎಲ್ಲದಕ್ಕೂ ಈ ಒಂದು ದೇವಸ್ಥಾನ ಪರಿಹಾರ ಆಗಿರುತ್ತೆ. ಈ ದೇವಸ್ಥಾನದ ಬಗ್ಗೆ ಇನ್ನೂ ಒಂದಷ್ಟು ಇನ್ಫಾರ್ಮೇಷನ್ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ Hemavathi River ನ ನೋಡಿ. ಇದು ದೇವಸ್ಥಾನದ ಪಕ್ಕದಲ್ಲೇ ಇರೋದು. ತುಂಬಾ ನೀರಿತ್ತು, ತುಂಬಾ ಒಳ್ಳೆ ವೈಬ್ಸ್, ಹಾಗೆ ಪೀಸ್ ಆಗಿತ್ತು. ನನಗಂತೂ ವಾಟರ್ ಪ್ಲೇಸಸ್ ಅಂದರೆ ತುಂಬಾ ಇಷ್ಟ. ಸೊ ನಾನು ತುಂಬ ಎಂಜಾಯ್ ಮಾಡಿದೆ.
ಎಲ್ರು ಒಂದ್ಸಲ ಹಾಯ್ ಮಾಡ್ಬಿಡಿ. ಡೂಡು.
ಈ ಪ್ಲೇಸ್ ಒಂದು ಹಿಸ್ಟಾರಿಕಲ್ ಪ್ಲೇಸ್ ಆಗಿದೆ. ಸೊ ಇದನ್ನು ಹೊಯ್ಸಳ ರಾಜ ವೀರಬಲ್ಲಾಳ ಅವರು ನಿರ್ಮಿಸಿದ್ದು. ಸೊ ಹೇಗೆ ಅಂತ ಒಂದು ಸ್ಮಾಲ್ ಸ್ಟೋರಿ ಮೂಲಕ ತಿಳ್ಕೊಳ್ಳೋಣ. ಹೊಯ್ಸಳ ರಾಜ ವೀರಬಲ್ಲಾಳ ಅವರು ಕಾಡಲ್ಲಿ ಬೇಟೆ ಆಡ್ತಿರ್ಬೇಕಾದ್ರೆ ದಾರಿ ತಪ್ಪಿದ್ರಿಂದ ಈ ರಾತ್ರಿ ಇಲ್ಲೇ ವಿಶ್ರಾಂತಿ ತಗೊಳ್ಳೋಣ ಅಂತ ಒಂದು ಮರದ ಕೆಳಗಡೆ ವಿಶ್ರಾಂತಿ ತಗೊಂತಿರ್ತಾರೆ. ಆ ಟೈಮಲ್ಲಿ ಕೆಲವೊಂದಷ್ಟು ಕಾಡು ನಾಯಿಗಳು ಮೊಲಗಳನ್ನ ಅಟ್ಟಿಸ್ಕೊಂಡು ಹೋಗ್ತಾ ಇರುತ್ತೆ ಬೇಟೆ ಆಡೋದಕ್ಕೋಸ್ಕರ. ಸೊ ಆ ಮೊಲಗಳು ಈ ಕಾಡು ನಾಯಿಗಳಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಒಂದು ಬೆಟ್ಟದ ಒಳಗಡೆ ಹೋಗಿ ಸೇರ್ಕೊಬಿಡುತ್ತವೆ. ಇದಾಗಿ ಸ್ವಲ್ಪ ಟೈಮ್ ಆದಮೇಲೆ ಅದೇ ಮೊಲಗಳು ಕಾಡು ನಾಯಿಗಳನ್ನ ಅಟ್ಟಿಸ್ಕೊಂಡು ಹೋಗ್ತಾ ಇರೋದನ್ನ ಈ ರಾಜ ನೋಡ್ತಾನೆ. ಹೊಯ್ಸಳ ರಾಜನ್ಗೆ ಆಶ್ಚರ್ಯ ಆಗಿ ಈ ಬೆಟ್ಟದಲ್ಲಿ ಏನೋ ಒಂದು ಮಿಸ್ಟೀರಿಯಸ್ ಇದೆ, ಮ್ಯಾಜಿಕ್ ಇದೆ ಅಂತ ಹೇಳಿ ಅವ್ರ ಸೋಲ್ಜರ್ಸ್ಗೆ ಈ ಬೆಟ್ಟನ ಹೊಡೆಯೋದಕ್ಕೆ ಹೇಳ್ತಾನೆ. ಸೊ ಸ್ವಲ್ಪ ಹೊಡೆದಿದ ನಂತರನೇ ಅಲ್ಲಿ ಒಂದು ಮೂರ್ತಿಯ ಪಾರ್ಟ್ ಅಂದರೆ ಒಂದು ಭಾಗ ಕಾಣಿಸ್ಕೊಳ್ಳುತ್ತೆ. ಆಗ ಆ ರಾಜರು ಸೋಲ್ಜರ್ಸ್ಗೆ ಇಡೀ ಬೆಟ್ಟವನ್ನೇ ಹೊಡೆದಾಕೆ ನೋಡಿ ಅಂತ ಹೇಳ್ತಾರೆ. ಸೊ ಆಗ ಕಾಣಿಸ್ಕೊಳ್ಳೋದೇ ಒಂದು ದೊಡ್ಡದಾದಂತಹ 18 ಫೀಟ್ ಹೈಟ್ ಇರುವಂತಹ ಮೂರ್ತಿ. ಆ ಮೂರ್ತಿ ಬೇರೆ ಯಾವುದೂ ಅಲ್ಲ, ವಿಷ್ಣುವಿನ ಮೂರನೇ ಅವತಾರ ಆಗಿರುವಂತಹ ವರಹಸ್ವಾಮಿ. ಈ ವರಹಸ್ವಾಮಿ ಮೂರ್ತಿಯ ತೊಡೆ ಮೇಲೆ ಭೂದೇವಿ ಕೂಡ ಕೂತಿರೋದ್ರಿಂದ ಇದನ್ನ ಭೂ ವರಹಸ್ವಾಮಿ Temple ಅಂತ ಹೇಳ್ತಾರೆ. ಸೊ ಇದು ಈ ದೇವಸ್ಥಾನದ ಹಿಂದೆ ಇರೋ ಹಿಸ್ಟಾರಿಕಲ್ ಸ್ಟೋರಿ. ಸೊ ನಿಮ್ಮ ಕೋರಿಕೆ ಏನೇ ಇದ್ರೂ, ಲೈಕ್ ಮನೆ ಕಟ್ಟಬೇಕು, ಮನೆ ತಗೋಬೇಕು, ಸೈಟ್ ತಗೋಬೇಕು, ಅಥವಾ ಕೋರ್ಟ್ ಕೇಸ್ ನಡೀತಿದೆ ಮನೆ ಅಥವಾ ಜಾಗದ ಮೇಲೆ, ಅಥವಾ ಮನೇಲಿ ಮದುವೆಗಳಾಗ್ತಾ ಇಲ್ಲ, ಅಥವಾ ಮಕ್ಕಳುಗಳಾಗಬೇಕು, ಹಾಗೆ ಆರೋಗ್ಯದಲ್ಲಿ ತೊಂದರೆ ಏನೇ ಆಗಿರ್ಬೋದು, ಎಲ್ಲ ತೊಂದರೆಗಳಿಗೂ ಇಲ್ಲಿ ಪರಿಹಾರ ಸಿಗುತ್ತೆ. ತುಂಬಾ ಪವರ್ಫುಲ್ ಆಗಿರುವಂಥ God ಇದು. ಸೊ ನಿಮ್ಮ ಕೋರಿಕೆಗಳು ಅಥವಾ ಆಸೆಗಳು ನೆರವೇರಬೇಕು ಅಂತ ಅಂದರೆ ನಾನಿವಾಗ ಹೇಳೋದನ್ನು ಫಾಲೋ ಮಾಡಿ. ನಾವು ದೇವಸ್ಥಾನಕ್ಕೆ ಎಂಟ್ರಿ ಆದಮೇಲೆ ದೇವ್ರ ಬಲಭಾಗಕ್ಕೆ ಕುಬೇರ ಮೂಲೆಯಲ್ಲಿ ಮಣ್ಣಿರುತ್ತೆ. ಅಲ್ಲಿ ನಾವು 3 ಮುಷ್ಟಿ ಅಥವಾ 5 ಮುಷ್ಟಿ ಮಣ್ಣನ್ನು ತಗೊಂಡು 11 ಪ್ರದಕ್ಷಿಣೆ ಹಾಕಿ ದೇವಸ್ಥಾನನ ಒಳಗಡೆ ತೊಗೊಂಡು ಹೋಗ್ಬೇಕು. ಅಲ್ಲಿ ಅವರು ಆ ಮಣ್ಣಿಗೆ ತೀರ್ಥ ಹಾಕಿ ಸಂಕಲ್ಪ ಮಾಡಿ ಕೊಡ್ತಾರೆ. ಹಾಗೆ ದೇವ್ರ ಫೋಟೋ ಕೊಡ್ತಾರೆ, ಕೇಳಿ ಇಸ್ಕೊಳ್ಳಿ. ಸೊ ಪೂಜೆ ಎಲ್ಲ ಆದಮೇಲೆ ನಾವು ಆ ಮಣ್ಣನ್ನು ಮನೆಗೆ ತೊಗೊಂಡೋಗಿ ದೇವ್ರ ಮುಂದೆ ಇಟ್ಟು ಪ್ರತಿದಿನ ಪೂಜೆ ಮಾಡಬೇಕಾಗತ್ತೆ. ಯಾವಾಗ ನಮ್ಮ ಕೆಲಸ ಅಥವಾ ಕೇಳ್ಕೊಂಡಿರೋದು ಆಗುತ್ತೆ ಆವಾಗ ನಾವು ಆ ಮಣ್ಣನ್ನು ತುಳಸಿ ಗಿಡಕ್ಕೆ ವಿಸರ್ಜನೆ ಮಾಡಬೇಕು. ಸೊ ನಾನು ಕೂಡ ಮಣ್ಣಿನ ಪೂಜೆ ಮಾಡಿಸ್ಕೊಂಡು ಅಲ್ಲಿಂದ ಬೇರೆ ಕಡೆ ಪ್ಲೇಸ್ಗೆ ಹೊರಟ್ವಿ. ಸೊ ಇದು one of my favourite place in Mysore. ಯಾವುದು ಅಂತಂದರೆ ಇದು Backwater ಹತ್ರ ಇರುವಂತಹ Venugopalswamy temple. ಸೊ ಈ ದೇವಸ್ಥಾನಕ್ಕೂ ಕೂಡ ಒಂದು ಹಿಸ್ಟ್ರಿ ಇದೆ. ಸೊ ಈ ದೇವಸ್ಥಾನ ಮುಚ್ಚೋಗಿತ್ತಂತೆ ಬ್ಯಾಕ್ ವಾಟರಿಂದ. ಸೊ ಇದನ್ನು ಮತ್ತೆ ರೀಬಿಲ್ಡ್ ಮಾಡಿರೋದು 4 ಡೇಸ್ ಅವರು. ಸೊ ಸನ್ಸೆಟ್ಟಲ್ಲಂತೂ ತುಂಬಾ ಚೆನ್ನಾಗಿರುತ್ತೆ. ಮೋಡ ಮುಚ್ಚಿದ್ರಿಂದ ನಮಗೆ ಸನ್ಸೆಟ್ಟು ಕಾಣಿಸಿಲ್ಲ, ಬಟ್ ನಾವು ಆ ವೈಬ್ಸ್ನ ಎಂಜಾಯ್ ಮಾಡಿಕೊಂಡು ಒಂದಷ್ಟು ಸ್ನ್ಯಾಕ್ಸ್ ತಿನ್ಕೊಂಡು ಅಲ್ಲಿಂದ ಬ್ಯಾಂಗ್ಳೂರ್ಗೆ ರಿಟರ್ನ್ ಆದ್ವಿ. ಸೊ ಗೈಸ್, ಇದು ನನ್ನ ಇವತ್ತಿನ Travel vlog ಆಗಿತ್ತು. ಸೊ ಈ ಎಲ್ಲ ಪ್ಲೇಸಸ್ ಕೂಡ ನಿಯರ್ Mysuru ಏ ಇದೆ. ಸೊ ಇದನ್ನು ಒನ್ ಡೇಯಲ್ಲೇ ಕಂಪ್ಲೀಟ್ ಮಾಡ್ಬೋದು. ನೀವೇನಾದರೂ Oneday trip plan ಮಾಡ್ತಿದ್ರೆ and it should be worth ಅಂತ ಅನ್ಸಿದ್ರೆ ನೀವು ನಾನು ಹೇಳಿರುವಂಥ ಪ್ಲೇಸಸ್ನ ವಿಸಿಟ್ ಮಾಡಿ. ನಿಮ್ಮ ಎಲ್ಲ ಕೋರಿಕೆ ಅಥವಾ ಆಸೆಗಳು ನೆರವೇರಲಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, thank you for watching my video.